ತೀರ್ಮಾನ ಆಗಿರೋದು ಸೋಮವಾರ ಮಂಗಳವಾರ ಬುಧವಾರ ಮೂರು ದಿನ ಉತ್ತರ ಕರ್ನಾಟಕದ ಬಗ್ಗೆ ಚರ್ಚೆ ಮಾಡಬೇಕು ಅಂತ ಅವರು ಯಾವ ಸಬ್ಜೆಕ್ಟ್ ರೀಸ್ ಮಾಡ್ತಾರೆ ಅಂತ ಹೇಳೋಕ್ಕಾಗಲ್ಲ ವಿರೋಧ ಪಕ್ಷದವ ಅಲ್ಲ ವಿರೋಧ ಪಕ್ಷದವರು ಒಕ್ಕ ಬಗ್ಗೆ ಇನ್ನೂ ಉತ್ತರ ಕೊಟ್ಟಿಲ್ಲ ಸರ್ಕಾರದಿಂದ ಮತ್ತು ಅದು ಚರ್ಚೆನೂ ಮುಗ್ದಿಲ್ಲ ಅದು ಅದನ್ನು ತಗೋತಾರೋ ಇಲ್ಲ ಉತ್ತರ ಕರ್ನಾಟಕ ತಗೋತಾರೋ ಗೊತ್ತಿಲ್ಲ ನನಗೆ ಗೌರ್ಮೆಂಟ್ ಈಸ್ ರೆಡಿ ಉತ್ತರ ಕರ್ನಾಟಕ ಚರ್ಚೆಗೂ ರೆಡಿ ಇದೆ ಉತ್ತರ ಕೊಡಕ್ಕೂ ರೆಡಿ ಮಾಣಪ್ಪಾಡಿನ ಸ್ವತಃ ಇದ್ರಲ್ಲಿ ಹೇಳಿದಾರಲ್ಲ ಹಿಂದೆ ಮತ್ತೆ ಏನು ಯಾವ್ದು ಸರಿ ಯಾವ್ದು ತಪ್ಪು ಈಗ ಮೊದಲು ಯಾರು ರೀ ಮಾಣಪ್ಪಾಡಿ ಅದ್ರ ಮೇಲೆ ತಾನೇ ನಾವು ರಿಯಾಕ್ಟ್ ಮಾಡಿರೋದು ಹಾಂ ಈಗಿಲ್ಲ ಅಂತಂದರೆ ಏನು ಮಾಡ್ಬೇಕು ಹೇಳಿ ನೀವೇ ಹಾಂ ನಾವು ರಿಯಾಕ್ಟ್ ಮಾಡಿರೋದು ಸರಿಯಾಗಿದೆ ನನ್ನ ಪ್ರಕಾರ ಅವರು ನೂರೈವತ್ತು ಕೋಟಿ ಆಫರ್ ಮಾಡಿದ್ರು ಅಂತ ಅವರೇ ಹೇಳಿರೋದು ಹಾಂ ವಿಡಿಯೋ ರೆಕಾರ್ಡ್ನಲ್ಲಿ ಇದೆ ಅವರೇ ಮಾತಾಡಿರೋದು ಪ್ರೆಸ್ ಮೀಟಿಂಗ್ ಮಾಡಿ ಹೇಳಿರೋದು ಗೊತ್ತಾಯ್ತಾ ನಂಬರ್ ಒನ್ ನಂಬರ್ ಟು ಈಗ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಆಫ್ಟರ್ ಮೆನಿ ಇಯರ್ಸ್ ಹಾಂ ಏನು ಮಾಡಬೇಕು ಹೇಳಿ ನೀವೇ ಹೇಳಬೇಕು ಏನು ಮಾಡಬೇಕು ಸರ್ ಜೋಶಿ ಅವ್ರಿಗೆ ಆರೋಪ ಸರಿ ಇದೆ ಏನು ನಿನ್ನೆ ಇವರು ಹೇಳಿದ್ದಾರೆ ಸರ್ ಅವರು ಮಣಿಪಾಳಿ ಅವರು ಜೋಶಿ ಅವರು ಹೇಳ್ತಾರೆ ಸರ್ ಸ್ವಾಮೀಜಿಗಳು ಕ್ಷಮೆ ಕೇಳ್ಬೇಕಂತಿದ್ದಾರೆ ಪಂಚಮ ಶಾಲೆ ಹೋರಾಟಕ್ಕೆ ಸಂಬಂಧಪಟ್ಟಂಗೆ ತಾವು ಕ್ಷಮೆ ಕೇಳಬೇಕು ಪಂಚಮ ಶಾಲೆ ಸಮಾಜಕ್ಕೆ ತಾವು ಅನ್ಯಾಯ ಮಾಡ್ತಿದ್ದಾರೆ ಅನ್ನೋ ಒಂದು ಆರೋಪ ಮಾಡ್ತಿದ್ದಾರೆ ಅನುಮತಿ ಕೂಡ ಗೊತ್ತಿಲ್ಲ ಅವ್ರು ಯಾಕೆ ಮಾಡ್ತಿದ್ದಾರೆ ಜೋಶಿ ಇದ್ದಾಗ ಜೋಶಿ ಅವ್ರು ಯಾಕ್ರಿ ಮಾಡಲಿಲ್ಲ ಅಲ್ಲ ಜೋಶಿ ಜೋಶಿ ಜೋಶಿಯವರು ಯಾಕೆ ಇತ್ಯರ್ಥ ಮಾಡಲಿಲ್ಲಪ್ಪ ಯಾರು ಕ್ಷಮೆ ಕೇಳಬೇಕಾಗಿರೋರು ಯಾರು ಇತ್ಯರ್ಥ ಮಾಡಲಿಲ್ಲ ಅವ್ರು ಕ್ಷಮೆ ಕೇಳುಪ್ಪ ಈಗ ಅವ್ರು ಹೇಳಿದ್ದಾರೆ ನೋಡೋಣ ಈಗ ಅದ್ರಲ್ಲಿ ಪ್ರಸ್ತಾಪ ಚರ್ಚೆ ಮಾಡ